ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಭಾರಿ ರಾಜ್ಯಾಧ್ಯಕ್ಷ. ಸ್ನೇಹಿತರೆ, ಕಳೆದ ವಾರದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ನಡೆದಂತಹ ಒಂದು ವಿಚಾರ, ಹಾವೇರಿ ಹಾವೇರಿಯಲ್ಲಿ ನಡೆದಂತಹ ವಿಚಾರ ಯಾವುದು ಅಂದರೆ ಗ್ಯಾಂಗ್ ರೇಪ್. ಹಾವೇರಿಯಲ್ಲಿ ಕಳೆದ ಕಳೆದ ವಾರದಲ್ಲಿ ಒಂದು ಒಂದು ಕರ್ನಾಟಕವೇ ಒಂದು ಅವಮಾನಕರವಾದಂತಹ ವಿಚಾರ ಇದು. ಎಂಥ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೇವೆ ಹಾಗೂ ಹೆಣ್ಣು ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ರಕ್ಷಣೆಯನ್ನು ನೀಡ್ತಾ ಇದೆ ಈ ವ್ಯವಸ್ಥೆ, ವ್ಯವಸ್ಥೆಯಲ್ಲಿರುವಂತಹ ಅವರು ಅನ್ನೋದ್ರ ಬಗ್ಗೆ ನಾವು ಕೆಲವೊಂದು ವಿಚಾರಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಅದೇ ಮಹಿಳೆಯಾಗಿ ಹಾಗೂ ಹೆಣ್ಣಾಗಿ ಈ ವ್ಯವಸ್ಥೆಯಲ್ಲಿ ಸಾಕಷ್ಟು ಗೌರವವನ್ನು ಇಟ್ಕೊಂಡಿರ್ತೀವಿ ಹಾಗೂ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತೀವಿ. ಇಲ್ಲಿನ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಹಾಗೂ ಗೌರವ ನೀಡುತ್ತೆ ವ್ಯವಸ್ಥೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಅಂದು ನಾವು ಬದುಕ್ತಾ ಇರ್ತೀವಿ ಹಾಗೂ ಸಮಾಜದಲ್ಲಿ ಹಲವಾರು ಕಡೆ ಹಲವಾರು ಕ್ಷೇತ್ರಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಆದರೆ ಮೊನ್ನೆ ನಡೆದಂತಹ ಹಾವೇರಿಯಲ್ಲಿ ಆ ಸಂತ್ರಸ್ತೆ ಎಷ್ಟರ ಮಟ್ಟಿಗೆ ಅವಳು ಕುಗ್ಗಿದ್ಲು ಕುಗ್ಗಿದಾಳೆ ಹಾಗೂ ಅವಳಿಗೆ ಯಾವ ರೀತಿಯಾಗಿ ಆ ಒಂದು ಗುಂಪು, ಆ ಒಂದು ಗ್ಯಾಂಗು ಅವಳನ್ನ ಅತ್ಯಾಚಾರ ಮಾಡಿ ಅತ್ಯಾಚಾರವನ್ನ ಮಾಡಿ ಕೊಡುವಂತಹ ಕಾರಣಗಳು ಯಾರೂ ಸಹ ಒಪ್ಪಲಾರದಂತಹ ಕಾರಣಗಳು. ಏನೇ ಇರಲಿ, ಆ ಹೆಣ್ಣು, ಆ ಮಹಿಳೆ ಯಾವುದೇ ರೀತಿಯಾದಂತಹ ತಪ್ಪಿನ ತಪ್ಪಿನ ಸ್ಥಾನದಲ್ಲಿ ನಿಂತ್ಕೊಂಡಿರ್ಲಿ, ಆ ತಪ್ಪಿನ ತಪ್ಪಿಗೆ ಶಿಕ್ಷೆ ಕೊಡುವಂತಹದ್ದು ಸರ್ಕಾರ ಇರುತ್ತೆ, ಕಾನೂನುಗಳ ವ್ಯವಸ್ಥೆಗಳಿದೆ, ಅಲ್ಲಿನ ಸಂಬಂಧಪಟ್ಟಂತಹ ಪೊಲೀಸ್ ವ್ಯವಸ್ಥೆಗಳಿದೆ. ಆದ್ರೆ ಆ ಗ್ಯಾಂಗು ಆ ಮಹಿಳೆಗೆ ಶಿಕ್ಷೆಯನ್ನ ಕೊಡುವುದು ಎಷ್ಟರ ಮಟ್ಟಿಗೆ ಸರಿ? ಕಾನೂನಲ್ಲೇ ಇದೆ. ತನಗೆ ಇಚ್ಛೆ ಆಗುವಂತಹ ವ್ಯಕ್ತಿಗಳ ವ್ಯಕ್ತಿಗಳನ್ನು ನಾವು ಆಯ್ಕೆ ಮಾಡುವಂತಹ ಒಂದು ಹಕ್ಕು ಸಹ ನಮಗಿದೆ. ಇಷ್ಟೆಲ್ಲ ಇರಬೇಕಾದ್ರೆ ಒಂದು ಸಂವಿಧಾನಾತ್ಮಕವಾಗಿ ಬದುಕುವಂತಹ ನಾವು ಕರ್ನಾಟಕದಲ್ಲಿ ಹಾಗೂ ಭಾರತದಲ್ಲಿ ಒಂದು ಹೆಣ್ಣು ಮಗಳನ್ನ ಆ ರೀತಿಯಾಗಿ ಅತ್ಯಾಚಾರವನ್ನ ಮಾಡಿ ಆ ಅವಳು ನಾವು ಧರ್ಮ ರಕ್ಷಣೆಗೋಸ್ಕರ ಮಾಡಿದ್ವಿ ಅನ್ನುವಂತಹ ಹಿನ್ನೆಲೆಯಲ್ಲಿ ಕಾರಣಗಳನ್ನ ಹೇಳ್ತಾರೆ. ನೀವು ಒಬ್ಬರನ್ನ ಹತ್ಯೆ ಮಾಡಿ, ಒಬ್ಬರನ್ನ ಅತ್ಯಾಚಾರ ಮಾಡಿ, ಒಬ್ಬರನ್ನ ಸಾಯಿಸಿ ಧರ್ಮ ರಕ್ಷಣೆ ಮಾಡಬೇಕು ಅಂತ ಯಾವ ಧರ್ಮದಲ್ಲಿ ಧರ್ಮ ಗ್ರಂಥಗಳಲ್ಲಿಯೂ ಸಹ ಇಲ್ಲ. ಈಗಂತೂ ಧರ್ಮ ರಕ್ಷಣೆಗೋಸ್ಕರ, ತಮ್ಮ ಮರ್ಯಾದೆಗೋಸ್ಕರ ಹಾಗೂ ನಾನಾ ರೀತಿ ಕಾರಣಗಳಿಗೋಸ್ಕರ ಇಲ್ಲಿ ಹತ್ಯೆಗಳು, ಹಲ್ಲೆಗಳು ಹಾಗೂ ಸಾವುಗಳು ಆಗ್ತಾ ಇದೆ. ನಮ್ಮ ಮರ್ಯಾದೆಯನ್ನ ರಕ್ಷಣೆ ಮಾಡಿ ಮಾಡ್ಲಿಕ್ಕೋಸ್ಕರ ಸಾಯಿಸಿದ್ವಿ.
ಅನ್ನುವಂತಹ ಹಿನ್ನೆಲೆಯಲ್ಲಿ ಮರ್ಯಾದೆಗೇಡು ಹತ್ಯೆಗಳು ಸಾಕಷ್ಟು ಆಗ್ತಾ ಇದೆ. ಅದೇ ಒಂದು ಹಿನ್ನೆಲೆಯಲ್ಲಿಯೂ ಸಹ ಹಾವೇರಿ ಜಿಲ್ಲೆಯಲ್ಲಿ ನಡೆದಂತಹ ಘಟನೆಯು ಕೂಡ ಅದು ಸಾಕಷ್ಟು ಸುದ್ದಿಗಳನ್ನ ಮಾಡಿದೆ. ಹಾಗೂ ಯಾವ ರೀತಿಯಾಗಿ ಆ ಸಂತ್ರಸ್ತೆಗೆ ರಕ್ಷಣಾ ಕೊಟ್ಟಿದ್ ರಕ್ಷಣೆಯನ್ನ ಕೊಟ್ಟಿದ್ದಾರೆ ಪೊಲೀಸವರು ಅಲ್ಲಿರುವಂತಹವರು ಅನ್ನೋದ್ರ ಬಗ್ಗೆ ಆ ನಾವು ಸಹ ನೋಡಿದ್ವಿ. ಹಾಗೂ ಆ ವಿಚಾರವನ್ನ ನೋಡಿದಾಗ ಆ ಆ ಮಹಿಳೆಯಲ್ಲಿ ಒಂದು ಕೊಠಡಿಯಲ್ಲಿ ಸಿಕ್ಕಿದ್ಲು, ಆ ಏನೋ ಬೇರೆ ಧರ್ಮದವರ ಜೊತೆಯಾಗಿ ಇದ್ರು, ನಮ್ಮ ನಮ್ಮ ಒಂದು ಧರ್ಮದ ರಕ್ಷಣೆಗೋಸ್ಕರ ಆ ಮಹಿಳೆಯ ಮೇಲೆ ನಾವು ಈಗ ಮಾಡಿದ್ವಿ ಅನ್ನೋ ಕಾರಣಗಳನ್ನ ಕೊಡ್ತಾರಲ್ಲ ಸಾಕಷ್ಟು ಆ ಏಳು ಮಂದಿ ಖಂಡಿತವಾಗಿಯೂ ಈ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಗೌರವವನ್ನ ಕೊಡ್ತಾ ಇದ್ದಾರೆ ಅನ್ನೋದು ನಾವು ನೋಡ್ತಾನೆ ಇದ್ದೀವಿ ಇಂಥ ವ್ಯವಸ್ಥೆಗಳಲ್ಲಿ. ಅಲ್ಲ ರೀ, ಸಂತ್ರಸ್ತೆ ಬಂದ್ಬಿಟ್ಟು ನಿಮ್ಮಂತ್ರ ಬಂದು ನ್ಯಾಯವನ್ನ ಕೇಳಬೇಕು ಅಂತ ಇದ್ರೆ ಕಾನೂನು ವ್ಯವಸ್ಥೆಗಳಲ್ಲಿ ಎಲ್ಲಿದೆ? ಅವಳ ಮೇಲೆ ಅತ್ಯಾಚಾರ ಆಗಿದೆ ಅಂತ ಬಾಯ್ಬಿಟ್ಟು ಹೇಳಿದ್ರು ಸಹ, ಅಂದ್ರೆ ಆ ಒಂದು ಸ್ಥಿತಿಗಳಲ್ಲಿ ಅವಳನ್ನು ನೋಡು ನೋಡಿದಂತಹ ಸ್ಥಿತಿ ನೋಡಿದಾಗ ಮಖ ಎಲ್ಲ ಊದ್ಕೊಂಡು ಮೈ ಕೈಗೆಲ್ಲ ಹೊಡೆದು ಸಾಕಷ್ಟು ಹಲ್ಲೆಯನ್ನ ಮಾಡಿದ್ದಾರೆ ಆ ಏಳು ಮಂದಿ. ಏಳು ಮಂದಿ ಮತ್ತೆ ಪ್ಲಸ್ ಎಷ್ಟು ಕರೆಕ್ಟಾಗಿ ಲೆಕ್ಕ ಇಲ್ಲ, ಆದ್ರೆ ಏಳು ಮಂದಿ ಆರೋಪಿಗಳು ಪೊಲೀಸರ ಕಸ್ಟಡಿಯಲ್ಲಿ ಇದ್ದಾರೆ. ಆ ಏಳು ಮಂದಿಗೆ ಸರಿಯಾದಂತಹ ಶಿಕ್ಷೆಯನ್ನ ಕೊಡ್ಬೇಕು ಹಾಗೂ ಅವರ ಯಾರ ಯಾವ ಹಿನ್ನೆಲೆಯಿಂದ ಬಂದಿದ್ದಾರೆ ಅನ್ನೋದ್ರ ಬಗ್ಗೆಯೂ ಸಹ ತನಿಖೆ ಆಗ್ಬೇಕು. ಸರಿಯಾದ ತನಿಖೆಯಿಂದಲೇ ಇಂತಹ ಒಂದು ಘಟನೆಗಳಿಗೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಇತ್ತೀಚೆಗಂತೂ ಸಾಕಷ್ಟು ಘಟನೆಗಳು ನಮ್ಮ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳ ಮೇಲೆ ಸಾಕಷ್ಟು ನಡೀತಾ ಇದೆ. ಏನು ಮಣಿಪುರದಲ್ಲಿ ವಿಚಾರದಲ್ಲಿ ನಡೆದಂತಹ ಘಟನೆಗಳು ನಮ್ಮ ಕರ್ನಾಟಕದಲ್ಲಿ ನಡೀತಾ ಇದೆ. ಇದು ಎಷ್ಟು ಅವಮಾನಕರವಾದಂತಹ ವಿಚಾರ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಆ ಹಾಗೂ ಮಹಿಳಾ ಸಚಿವರು ಎಲ್ಲಿದ್ದಾರೋ ಗೊತ್ತಿಲ್ಲ, ಏನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇಂತಹ ಸಾಕಷ್ಟು ವಿಚಾರಗಳಲ್ಲಿ ಅವ್ರ ಧ್ವನಿ ಆಗ್ಬೇಕು, ಅವರಿಗೆ ಸಂತ್ರಸ್ತೆಗೆ ಪರಿಹಾರವನ್ನ ಕೊಡ್ಬೇಕು. ಪರಿಹಾರ ಅಂತೂ ಖಂಡಿತವಾಗ್ಲೂ ಏನೋ ಅದು ನೀಡುವಂಥದ್ದು ಸಹ ಒಂದ ಒಂದು ರೀತಿ ಒಂದು ಕೆಟ್ಟ ಒಂದು ವಿಚಾರ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಆ ವಿಚಾರ ಆ ಸಂತ್ರಸ್ತೆಯನ್ನ ಕಾಪಾಡುವಂಥದ್ದು ಹಾಗೂ ಅವಳಿಗೆ ಸಂಬಂಧಪಟ್ಟಂಗೆ ಆರೋಗ್ಯ ವ್ಯವಸ್ಥೆಗಳು ವ್ಯವಸ್ಥೆಗಳಲ್ಲಿ ಅವಳನ್ನ ಚಿಕಿತ್ಸೆಯನ್ನ ಕೊಡ್ಬೇಕಾಗಿರುವಂತದ್ದು ಎಲ್ಲ ಸರ್ಕಾರದ ಜವಾಬ್ದಾರಿಯಾಗಿದೆ. ಹಾಗೂ ಅವಳಿಗೆ ಸಂಬಂಧಪಟ್ಟಂಗೆ ಕಾನೂನಿನಲ್ಲಿ ಹೋರಾಟ ಮಾಡ್ಲಿಕ್ಕೂ ಸಹ ಅವಕಾಶಗಳನ್ನ ಕೊಡ್ಬೇಕು ಕೊಡುವಂತದ್ದು ಸರ್ಕಾರದ ಕರ್ತವ್ಯ. ನೀವೇ ನೋಡಿ, ಕೆಲವು ದಿನಗಳ ಹಿಂದೆ ಅಂದ್ರೆ ಈ ಒಂದು ವಾರ ಆಯ್ತು ಈ ಒಂದು ಪ್ರಕರಣ ನಡೆದು, ಆ ಸಂತ್ರಸ್ತೆಯ ಕುಟುಂಬದವರು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ನಮ್ಮ ನಮ್ಮ ಮನೆಯವರಿಗೆ ಈ ರೀತಿಯಾಗಿದಂತಹ ಘಟನೆ ಆಗಿದೆ ಅಂತ ಆ ಕೊಡುವಂತಹ ಪರಿಸ್ಥಿತಿಗಳಲ್ಲಿ ಹೋಗಿದೆ. ನೇರವಾಗಿ ಸಂತ್ರಸ್ತರೇನು ಅಷ್ಟರ ಮಟ್ಟಿಗೆ ಇದೆ ವ್ಯವಸ್ಥೆಗಳು, ಹೆಣ್ಣು ಮಕ್ಕಳ ಮೇಲೆ ರಕ್ಷಣೆಗಳು. ಈ ಒಂದು ಪ್ರಕರಣ ಇದೇನು ಬೆಂಗಳೂರು ಸುದ್ದಿ ಆಗಿಲ್ಲ, ಹಾವೇರಿ ಸುದ್ದಿ ಆಗಿಲ್ಲ, ಇಡೀ ಭಾರತದಲ್ಲಿ ಸುದ್ದಿ ಆಗ್ತಾ ಇದೆ ಈ ಒಂದು ವಿಚಾರ. ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ಹೆಚ್ಚಾಗ್ತಿದೆ ಅನ್ನೋದ್ರ ಬಗ್ಗೆ, ಯಾವ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೀವೇ ನೋಡ್ತಾ ಇದ್ರಾ? ಉತ್ತರ ಕರ್ನಾಟಕದಲ್ಲಿ ಗ್ಯಾಂಗ್ ರೇಪ್ಗಳು ಹಾಗೂ ಚಿಕ್ಕ ಪುಟ್ಟ ಮಕ್ಕಳ ಮೇಲೆ ಆಗ್ತಿರುವಂತಹ ಅತ್ಯಾಚಾರಗಳು ಹಾಗೂ ಲೈಂಗಿಕ ಕಿರುಕುಳಗಳು ಇದೆಲ್ಲ ಸಾಕಷ್ಟು ಆಗ್ತಿದೆ. ಸರ್ಕಾರ ಇನ್ನಾದ್ರೂ ಎಚ್ಚರಿಕೆಯಿಂದ ಆ ಹೆಣ್ಣು ಮಕ್ಕಳನ್ನ ರಕ್ಷಣೆಯನ್ನ ಮಾಡಿ. ಈ ಹಾವೇರಿ ವಿಚಾರ ಅಷ್ಟೇ ಅಲ್ಲ, ಈ ಹಾವೇರಿ ಹಾವೇರಿ ವಿಚಾರದಲ್ಲಿ ಅವಳು ಅವರು ಆ ಸಂತ್ರಸ್ತೆ ಹೇಳುವಂತಹ ಮಾತುಗಳನ್ನು ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಇದೆ, ಸ್ವಲ್ಪ ಕೇಳಿ. ಆ ಹೆಣ್ಣು ಮಗಳು ಹೇಳ್ತಾನೆ ಇದ್ದಾರೆ, ಆ ಬಿಟ್ಬಿಡಿ ನನ್ನ ಅಂತ ಹೇಳಿದ್ರು ಸಹ ಏಳು ಮಂದಿ ಕರುಣೆ ಇಲ್ಲದೆ ಒಂದು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಹುಟ್ಟಿರುವಂತಹ ಆ ವ್ಯಕ್ತಿಗಳು ಒಂದು ಹೆಣ್ಣಿನ ನೋವನ್ನು ಅರ್ಥ ಮಾಡ್ಕೊಂಡರೆ ಎಂತಹ ಪರಿಸ್ಥಿತಿಗಳನ್ನ ತಂದು ನಿಲ್ಸಿದ್ದಾರೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಇಂತಹ ಇಂತಹ ಒಂದು ಕೆಟ್ಟ ವ್ಯವಸ್ಥೆಗಳಲ್ಲಿ ನಾವು ಬದುಕ್ತಾ ಇದ್ದೀವಿ. ಖಂಡಿತವಾಗ್ಲೂ ಆ ಅತ್ಯಾಚಾರಿಗಳು, ಏಳು ಮಂದಿ ಅತ್ಯಾಚಾರಿಗಳಿಗೆ ಕಠಿಣವಾದ ಶಿಕ್ಷೆಯನ್ನ ಕಾನೂನಾತ್ಮಕವಾಗಿ ನೀಡಬೇಕು. ಅವ್ರು ಖಂಡಿತವಾಗಿಯೂ ಹೊರಗಡೆ ಬಂದ್ಬಿಟ್ಟು ಏನೋ ಸಾಧನೆ ಮಾಡಿದ್ದಾರೆ ಅಂತಹ ಅಲ್ಲ, ಆ ಏಳು ಮಂದಿ ಆರೋಪಿಗಳಿಗೆ ಕಠಿಣವಾದ ಶಿಕ್ಷೆಯನ್ನ ಒದಗಿಸ್ಬೇಕು ಅಂತ ನಾವು ಕೆ ಆರ್ ಎಸ್ ಪಕ್ಷದಿಂದ ನಾವು ಆಗ್ರಹಿಸ್ತಾ ಇದ್ದೀವಿ, ಎಲ್ಲ ಮಹಿಳಾ ತಂಡದವರು ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು. ಇನ್ನು ಮುಂದೆನಾದ್ರೂ ಇದು ಒಂದು ಕೇಸು, ಇಂತಹ ಸಾಕಷ್ಟು ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಕಾಣಿಸ್ತದೆ. ಅದು ಯಾವುದೇ ಪ್ರಕರಣಗಳು ದಾಖಲೆ ಆಗ್ತಾ ಇಲ್ಲ, ಸಾಕಷ್ಟು ವಿಚಾರಗಳು ದಾಖಲೆ ಆಗ್ತಾ ಇಲ್ಲ. ಪೊಲೀಸರೇ ಆ ಕೇಸನ್ನ ಮುಚ್ಚಿ ಹಾಕುವಂತಹ ಪರಿಸ್ಥಿತಿಯಲ್ಲಿ ಇದೆ ಇದ್ದಾರೆ ಅನ್ನೋದು ಸಹ ಒಂದು ಸುದ್ದಿ ಆಗಿದೆ. ಪೊಲೀಸರು ಆ ಸಂತ್ರಸ್ತೆ ಬಂದಾಗ ಆ ಪ್ರಕರಣವನ್ನು ದಾಖಲೆ ಮಾಡ್ಲಿಲ್ಲ ಅಂತನೂ ಸಹ ಒಂದಷ್ಟು ಸುದ್ದಿಗಳಿದೆ. ಈಗೆಲ್ಲ ಆಗಿದೆ. ಎಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ಲಿಕ್ಕೆ ಕಾನೂನುಗಳಿವೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡಿರುವಂತಹ ಒಂದು ವ್ಯವಸ್ಥೆಯಲ್ಲಿ ಇದ್ದೀವಿ. ಹಾ ಆ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳಾ ಸಚಿವರು, ದಯವಿಟ್ಟು ಸಾಕಷ್ಟು ಕರ್ನಾಟಕದಲ್ಲಿ ಈ ರೀತಿಯಾಗಿ ಇದು ಒಂದಲ್ಲ ಎರಡಲ್ಲ ಪ್ರಕರಣಗಳು ಹೆಚ್ಚಾಗಿ ನಡೀತಾ ಇದೆ. ನೀವು ಕಠಿಣವಾದಂತಹ ಒಂದು ನಿಯಮಗಳನ್ನ ತರಲಿಲ್ಲ ಅಂದ್ರೆ ಕೊನೆ ಕರ್ನಾಟಕದಲ್ಲಿ ಇನ್ನೂ ಸಾಕಷ್ಟು ಪ್ರಕರಣಗಳು, ಅತ್ಯಾಚಾರ ಪ್ರಕರಣಗಳು ದಾಖಲೆ ಆಗ್ತಾನೆ ಆಗ್ತವೆ, ಖಂಡಿತ ಕೂಡ ಆಗ್ತವೆ. ಇದನ್ನೆಲ್ಲ ನಿಲ್ಲಿಸಬೇಕು ಅಂದ್ರೆ ನೀವು ಸರಿಯಾದಂತಹ ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆಯನ್ನ ನೀಡಿ. ಇಂತಹ ಪ್ರಕರಣಗಳು ಕಂಡು ಬಂದಲ್ಲಿ ತಕ್ಷಣವಾಗಿ ಅವರನ್ನು ಅರೆಸ್ಟ್ ಮಾಡುವಂತಹ ಒಂದು ತನಿಖೆ ಕಾರ್ಯ ನಡೀಲಿ. ಪೊಲೀಸರು ಆ ಪೊಲೀಸರು ಆ ಆ ವ್ಯವಸ್ಥೆಯ ಬಗ್ಗೆ ಹೋರಾಟ ಅಂದ್ರೆ ದಾಖಲೆಯನ್ನ ಮಾಡಿಕೊಂಡು ಆರೋಪಿಗಳನ್ನ ನೀವು ಬಂಧಿಸಬೇಕು, ಸಂತ್ರಸ್ತರಿಗೆ ನೀವು ರಕ್ಷಣೆಯನ್ನ ಕೊಡಬೇಕು, ಧೈರ್ಯವನ್ನ ನೀಡಬೇಕು. ಇಷ್ಟೆಲ್ಲ ಇದೆ, ಆದ್ರೂ ಸಹ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನ ನೀಡ್ತಾ ಇಲ್ಲ, ರಕ್ಷಣೆಯನ್ನ ಕೊಡ್ತಾ ಇಲ್ಲ. ಹಾಗೂ ಆ ಸಂತ್ರಸ್ತೆಗೆ ಖಂಡಿತವಾಗ್ಲೂ ಅನ್ಯಾಯ ಆಗಿದೆ. ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆಯ ಸ್ಥಾನಗಳನ್ನ ಈ ವ್ಯವಸ್ಥೆ ಅಂತ ಖಂಡಿತವಾಗ್ಲೂ ನೀಡ್ತಾ ಇಲ್ಲ. ಆದ್ರೂ ಸಹ ಇಂತಹ ಪ್ರಕರಣಗಳು ನಡೀತದೆ. ಅಟ್ಲೀಸ್ಟ್ ಈ ಇಂತಹ ಪ್ರಕರಣಗಳಿಗೆ ನ್ಯಾಯವನ್ನು ಒದಗಿಸಿ ಒದಗಿ ಒದಗಿಸಿ ಹಾಗೂ ಸಂತ್ರಸ್ತೆಗೆ ಮಹಿಳಾ ಸಚಿವರು ಹೋಗಿ ಅವಳಿಗೆ ಸಮಾಧಾನ ಸಮಾಧಾನವನ್ನ ಪಡಿಸಿ ಹಾಗೂ ಒಂದು ಧೈರ್ಯವನ್ನ ನೀಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಂತಹ ಪ್ರಕರಣಗಳು ಹೆಚ್ಚೆಚ್ಚಾಗ್ತಿದೆ. ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ನಾನಾ ರೀತಿಯಾದಂತಹ ಗೌರವ ಇದೆ. ಹಾಗೂ ಆ ಆರೋಪಿಗಳು ಹೇಳಿದ್ರು ತಮ್ಮ ಧರ್ಮ ರಕ್ಷಣೆಗೋಸ್ಕರ ಹೀಗೆಲ್ಲ ಮಾಡಿದ್ವಿ ಅಂತ. ಯಾವ ಧರ್ಮದ ಗ್ರಂಥಗಳಲ್ಲಿಯೂ ಸಹ ಒಂದು ವ್ಯಕ್ತಿಯನ್ನು ಸಾಯಿಸಿ ಹತ್ಯೆ ಮಾಡಿ ಹಲ್ಲೆ ಮಾಡಿ ರಕ್ಷಣೆ ಮಾಡುವಂತಹದ್ದು ಯಾವ ಧರ್ಮದಲ್ಲೂ ಸಹ ಬರ್ದಿಲ್ಲ. ನೀವು ಆ ರೀತಿಯಾಗಿ ನಿಮ್ಮ ನಡವಳಿಕೆ ಇದೆ ಅಂದ್ರೆ ನೀವು ಸರಿಯಾಗಿ ನಿಮ್ಮ ಧರ್ಮದ ವಿಚಾರಗಳನ್ನ ತಿಳಿದುಕೊಂಡಿಲ್ಲ ಅಂತ ತಿಳಿದುಕೊಂಡಿಲ್ಲ. ಎಲ್ಲ ಧರ್ಮದಲ್ಲೂ ಸಹ ಒಬ್ಬರಿಗೆ ನೋವು ಕೊಡದ ಹಾಗೆ, ಒಬ್ಬರಿಗೆ ಸಹಾಯ ಮಾಡುವ ಹಾಗೆ ಇರುವಂತಹ ವಿಚಾರಗಳು ಸಹ ಎಲ್ಲ ಧರ್ಮಗಳಲ್ಲೂ ಸಹ ಇದ್ದಾವೆ. ನಾವು ಧರ್ಮ ರಕ್ಷಣೆ ಮಾಡ್ಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಇನ್ನೊಬ್ಬರನ್ನ ಹತ್ಯೆ ಮಾಡುವಂತಹದ್ದು ಯಾವ ಧರ್ಮದಲ್ಲೂ ಸಹ ಇಲ್ಲ. ಆ ರೀತಿಯಾಗಿ ಮಾಡ್ತಾ ಇರೋದು ಬೇರೆ ವಿಚಾರಗಳಿಗೋಸ್ಕರ. ಹಾಗೂ ಸಾಕಷ್ಟು ವಿಚಾರಗಳಿಂದಾಗಿ ನಮ್ಮ ಮೇಲೆ ಧರ್ಮ ರಕ್ಷಣೆ ಮಾಡ್ತಾ ಇದ್ವಿ ಅನ್ನುವಂತಹ ಒಂದು ಆಲೋಚನೆಗಳನ್ನ ತುಂಬುತ್ತಾ ಇದ್ದಾರೆ. ಕೋಮು ಗಲಭೆಗಳನ್ನ ಎಬ್ಬಿಸ್ತಾ ಇದ್ದಾರೆ. ಧರ್ಮ ಧರ್ಮಗಳಲ್ಲಿ ಜಗಳವನ್ನ ಹುಟ್ಟು ಹಾಕ್ತಾ ಇದ್ದಾರೆ. ಇದೆಲ್ಲ ಆಗ್ತಾ ಇದೆ ನಮ್ಮ ಕರ್ನಾಟಕದ ವ್ಯವಸ್ಥೆಗಳಲ್ಲಿ. ದಯವಿಟ್ಟು ಇಂಥ ವ್ಯವಸ್ಥೆಗಳನ್ನೆಲ್ಲ ನಿಲ್ಲಿಸೋಣ. ಎಲ್ಲರೂ ಸಹ ಭಾರತೀಯರು ಅಂತ ನಾವು ಬದುಕೋಣ. ಹಾಗೂ ಆ ಸಂತ್ರಸ್ತೆಗೆ ದಯವಿಟ್ಟು ಪರಿಹಾರವನ್ನ ನೀಡಿ ಹಾಗೂ ಅವಳಿಗೆ ಒಂದು ಧೈರ್ಯವನ್ನ ನೀಡಿ ಅಂತ ನಾನು ಸ ಮಹಿಳಾ ಸಚಿವರಿಗೆ ತಿಳಿಸ್ತಾ ಇದ್ದೀನಿ. ಹಾಗೂ ಇಂತಹ ವಿಚಾರಗಳು, ಇಂತಹ ಒಂದು ಪ್ರಕರಣಗಳು ಎಲ್ಲೂ ಆಗ್ಬಾರ್ದು ಅನ್ನೊಂದು ಒಂದು ಸರಿಯಾದ ನಿಯಮಗಳನ್ನ ತನ್ನಿ, ವ್ಯವಸ್ಥೆಯನ್ನ ಮಾಡಿ ಅಂತ ಹೇಳಿ. ಇದು ಕರ್ನಾಟಕ, ಬೇರೆ ಉತ್ತರ ಭಾರತ ಅಲ್ಲ, ಇನ್ನಲ್ಲ, ಎಲ್ಲ ಜ್ಞಾನವಂತರು ಇದ್ದಾರೆ ಕರ್ನಾಟಕದಲ್ಲಿ. ಯಾಕೆ ಈ ಗಂಡಸರು ಈ ರೀತಿಯಾದಂತಹ ಆಲೋಚನೆಗಳು ಬಂದಿದೆ ಅನ್ನೋದ್ರ ಬಗ್ಗೆ ನೀವು ತನಿಖೆ ಮಾಡಿ, ಒಂದು ವ್ಯವಸ್ಥಿತವಾಗಿ ನೀವು ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ರೀತಿಯಾದಂತಹ ಈ ಒಂದು ಗ್ಯಾಂಗ್ ರೇಪಲ್ಲಿ ಬಂದಿಯಾಗುವಂತಹ ಆರೋಪಿಗಳು ಎಷ್ಟ ಯಾವ ವಯಸ್ಸಿನವರು ನೀವು ಯೋಚನೆ ಮಾಡಿ.
ಮನೆ ಮುಖ್ಯನಾ?
ಆ ವಯಸ್ಸಿನವರು ಯಾವ ರೀತಿಯಾದಂತಹ ಕೆಲಸಗಳಲ್ಲಿ ಮಾಡ್ತಾ ಇದ್ದಾರೆ, ಅವರ ಯೋಚನೆಗಳು ಯಾವ ಯಾವ ಮಟ್ಟದಲ್ಲಿದೆ ಅನ್ನೋದ್ರ ಬಗ್ಗೆ ನೀವು ತನಿಖೆ ಮಾಡಿ, ಅದೊಂದು ಅವೇರ್ನೆಸ್ ಜಾಗೃತಿ ಕಾರ್ಯಕ್ರಮಗಳನ್ನ ನೀಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲ ನಿಮ್ಮ ಯಾರೋ ಒಬ್ಬ ದೊಡ್ಡವನೇ ಅವನು ಕೂತ್ಕೊಂಡು ದೊಡ್ಡವನೇ ದೇವ್ರನ್ ತೋರ್ಸ್ಕೊಂಡು ಓಡಾಡ್ಕೊಂಡಿದ್ದು, ಅವರೆಲ್ಲ ಅವರೆಲ್ಲ ಕೂತ್ಕೊಂಡು ಮಾಡ್ಕೊಂಡು
ಇಂತಹ ಪ್ರಕರಣಗಳಲ್ಲಿ, ಇಂಥ ಗ್ಯಾಂಗ್ ರೇಪ್ ಪ್ರಕರಣಗಳಲ್ಲಿ ನೋಡ್ತಾ ಇದ್ದೀನಿ.
ಅವನು ಅವನ ಕೈ ಜವಾಬ್ ಜವಾಬ್ದಾರಿ ಕೊಟ್ಟು ನಡ್ಸೋದು ಅವನು ಮುಖ್ಯನಾ?
ಆ ವಯಸ್ಸಿನ ಈ ಏಳು ಮಂದಿ ವಯಸ್ಸನ್ನ ನೋಡಿದ್ರೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ಮೂರು, ಇಪ್ಪತ್ತೆಂಟು, ಇನ್ನು ಯುವ ಜನರು ಯುವ ಜನರು ಯಾವ ಯಾವ ಕೆಲಸಗಳಲ್ಲಿ ನಮ್ಮ ಬದುಕನ್ನ ಕಳ್ಕೊಂತಾ ಇದಾರೆ ನೋಡಿ.
ಈ ಮನೆ ಹಿತಾಸಕ್ತಿ ನೋಡ್ಕೊಂಡು ನೋಡ್ತಾ ಇರೋದು ನೀನ್ ಮುಖ್ಯನಾ? ನಿಮ್ ನಾಲ್ಕು ಜನ ಮುಖ್ಯ ನೀನ್ ಮುಖ್ಯನಾ? ಅವನು ಮುಖ್ಯನಾ?
ಈ ಒಂದು ಪ್ರಕರಣದಲ್ಲಿ ಈ ಒಂದು ಏಳು ಮಂದಿ ತಮ್ಮ ಬದುಕನ್ನ ಕಳೆದುಕೊಂತಾ ಇದಾರೆ.
ದೊಡ್ಡವನು
ಆ ಸಾಯೋವರೆಗೂ ಜೈಲಿನಲ್ಲಿ ಕೊಳೆಯುವಂತಹ ಶಿಕ್ಷೆಯೂ ಸಹ ಒದಗುತ್ತೆ.
ಜವಾಬ್ದಾರಿ.
ದಯವಿಟ್ಟು ಯುವ ಜನರು ಇಂತಹ ಒಂದು ವಿಚಾರಗಳಿಂದ ಹೊರಬಂದು ತಮ್ಮ ಬದುಕು ಕಟ್ ಕಟ್ ಕಟ್ಟಿಕೊಳ್ಳೋಕೋಸ್ಕರ ಸಣ್ಣ ಪುಟ್ಟ ಕೆಲಸಗಳನ್ನಾದ್ರೂ ಮಾಡಿ ನಿರ್ವಹಿಸಿ.
ಹಾ, ಫ್ಯಾಮಿಲಿ ಪೂರ್ತಿ ಮುಖ್ಯನೇ. ಆದ್ರೆ ನೀನು ಮನೆ ಹಿತಾಸಕ್ತಿನ ಚೆನ್ನಾಗಿ ಕಾಪಾಡ್ಕೊಂಡ್ ಬರ್ತಾರೋ ನೀನೇ ಮುಖ್ಯ.
ನೀವು ದಯವಿಟ್ಟು ಯಾವ ರಕ್ಷಣೆಯನ್ನು ಮಾಡಬೇಡಿ, ನಿಮ್ಮನ್ನ ನೀವು ಉಳಿಸ್ಕೊಳ್ಳಿ ಮೊದಲು.
ಅವ್ನು ದೊಡ್ಡವನು ಅಂದ್ಬಿಟ್ಟು ಅವನಿಗೆ ಕೊಟ್ಬಿಟ್ಟು ಅವನು ಒಂದೊಂದು ಇನ್ನೊಂದು ಮಾಡ್ಕೊಂಡು ಮಾಡ್ಕೊಂಡು ಓಡಾಡ್ಕೊಂಡಿರ್ತಾನೆ.
ನೀವು ಧರ್ಮ ರಕ್ಷಣೆಯನ್ನ ಮಾಡ್ಲಿಬೇಡಿ, ನೀವು ನಿಮ್ಮನ್ನ ನೀವು ಉಳಿಸ್ಕೊಳ್ಳಿ, ನೀವು ಬದುಕಿ, ನೀವು ಕುಟುಂಬಕ್ಕೆ ಆಸರೆ ಆಗಿ, ಅನಂತರ ನೀವು ಧರ್ಮ ರಕ್ಷಣೆಗಳನ್ನ ಮಾಡಿ.
ಯಾರು ಜವಾಬ್ದಾರಿ ತಗೊಂಡು
ಇನ್ನೊಬ್ಬರಿಗೆ ಹಲ್ಲೆ ಮಾಡಿ ಈ ರೀತಿಯಾದಂಥ ಕೆಲಸಗಳನ್ನ ಮಾಡಿ ಆ ಹೆಣ್ಣು ಮಗಳಿಗೆ ಎಷ್ಟು ನೋವಾಗಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ.
ಅಲ್ಲ, ಈ ಕುಟುಂಬದಲ್ಲಿ ಅವ್ರು ಯಾರು ನೋಡ್ತಾ ಇರ್ತಾರೆ, ಯಾರು ಮಾಡ್ಕೊಂತ ಇರ್ತಾರೆ?
ನಿಮಗೂ ಆ ಏಳು ಮಂದಿಗೆ ಕೇಳ್ತಾ ಇದ್ದೀನಿ, ಏಳು ಮಂದಿ ಕೇಳ್ತಾ ಇದ್ದೀನಿ, ನಿಮ್ಮಲ್ಲೂ ಸಹ ತಾಯಿಯಂದಿರಿದ್ದಾರೆ, ಅಕ್ಕ ತಂಗಿಯರಲ್ಲಿ ಬದುಕಿದ್ದೀರಾ.
ಏಯ್ ಬಾರಪ್ಪ, ಎಲ್ಲ ನಿಭಾಯಿಸ್ತಾರೆ.
ಆ ಹೆಣ್ಣಿನ ಮೇಲೆ ನೀವು ಹಲ್ಲೆ ಮಾಡುವಾಗ, ಅತ್ಯಾಚಾರ ಮಾಡುವಾಗ ನಿಮ್ಮ ಮನಸ್ಥಿತಿಗಳು ಯಾವ ಮಟ್ಟದಲ್ಲಿದೆ ಯೋಚನೆ ಮಾಡಿ.
ಜನಗಳು
ನೀವೇ ನೀವೇ ನೀವು ಎಂತಹ ಮನಸ್ಥಿತಿನಲ್ಲಿ ನೀವು ಬದುಕ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಖಂಡಿತವಾಗ್ಲಿಯೂ ಸಹ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಲಿಲ್ಲ ಅಂದ್ರೂ ಸಹ ನೀವು ಮಾಡಿದಂತಹ ಕೆಲಸಗಳಿಗೆ, ನೀವು ಮಾಡಿದಂತಹ ಕರ್ಮಗಳಿಗೆ ನೀವೇ ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಾ. ಹಾಗೂ ಇದು ಇಲ್ಲಿಗೆ ನಿಲ್ಸೋಣ, ಇದು ಇದು ಇಲ್ಲಿಗೆ ನಿಲ್ಬೇಕು.
ಅಲ್ಲ ಅಲ್ಲ, ಅವ್ರು ಹಂಗ ಹೇಳಿದ್ರು ಆರೋಗ್ಯದ ಯೋಚನೆ ಮಾಡ್ತಾ ಇರೋದಕ್ಕೆ
ಕರ್ನಾಟಕದಲ್ಲಿ ಎಷ್ಟರ ಮಟ್ಟಿಗೆ ಅತ್ಯಾಚಾರ ಪ್ರಕರಣಗಳು ದಾಖಲಾಗಿದೆ ಅನ್ನೋದು ಲೆಕ್ಕನೇ ಇಲ್ಲ. ಎಲ್ಲಾ ಜಿಲ್ಲೆಗಳು ಸಹ ನಮ್ಮ ಆರ್ ಟಿ I ಹಾಕಿದ್ರು ಸಹ ಯಾವುದೇ ಕೇಸಿಗೂ ಸಹ ನೀವು ಸರಿಯಾದಂತಹ ಪರಿಹಾರ ಅಂದ್ರೆ ನ್ಯಾಯವನ್ನ ಒದಗಿಸಿಲ್ಲ.
ಅವ್ರು ಹಂಗೆ ಯೋಚನೆ ಮಾಡ್ತಾರಲ್ಲ ಅಂತಾನೆ ನಾವು ಬೈದಿದ್ದು. ಅವ್ರು ಆ ರೀತಿ ತಪ್ಪು ಲೆಕ್ಕಾಚಾರ ಹಾಕೊಂಡು ಮಾಡ್ತಾ ಇದ್ದಾರೆ ಅವ್ರು ಅಂತ ನಮ್ಮವ್ರು ಎಲ್ಲ ಹಿಂದ್ಬಿಡ್ತಾರಲ್ವ,
ಮಾತಾಡ್ತಾ ಹೋದ್ರೆ ಸಾಕಷ್ಟು ವಿಚಾರಗಳಿವೆ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ಹಲ್ಲೆಗಳ ವಿಚಾರಗಳ ಮೇಲೆ. ದಯವಿಟ್ಟು ಹೆಣ್ಣು ಮಕ್ಕಳು ಜಾಗೃತಿರಾಗಿರಿ ಹಾಗೂ ಎಚ್ಚರಿಕೆಯಿಂದ ಇರಿ.
ನಿಮ್ಮ ಓಡಾಡ್ತಾರೆ.
ಇಲ್ಲಿ ಅಮಾಯಕ ಹೆಣ್ಣು ಮಕ್ಕಳು ಬಲಿಯಾಗ್ತಾ ಇದಾರೆ, ಪುಟ್ಟ ಪುಟ್ಟ ಮಕ್ಕಳು ಬಲಿಯಾಗ್ತಿದ್ದಾರೆ.
ಅಲ್ಲ, ಮುಗೀತಾ ಅವ್ರ ಕತೆ.
ದಯವಿಟ್ಟು ನಿಮ್ಮ ಹೆಣ್ಣು ಮಕ್ಕಳ ಮೇಲೆ ನೀವು ಎಚ್ಚರಿಕೆ ವಹಿಸಿ.
ಅವನ್ದು ಅಲ್ಲಿಗೆ ಮುಗ್ದೋಗಲ್ಲ. ಅವನಿಗೆ
ಹಾಗೂ ಯಾವ ರೀತಿಯಾಗಿ ನಮ್ಮ ಮೇಲೆ ಹಲ್ಲೆ ಆಗುತ್ತೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ಳಿ ಅಂತ ನಾನು ಎಲ್ಲರಲ್ಲೂ ಸಹ ಕೇಳ್ತೀನಿ. ಹಾಗೂ ಈ ಸಂತ್ರಸ್ತೆಗೆ
ಅವ್ರದ್ದು ಅವ್ರ ಬಂಡವಾಳ ಬಿಚ್ಚಿಟ್ಟಾಗ ಅವನು
ಸರಿಯಾದಂತಹ ತನಿಖೆಯ ಮೂಲಕ ನ್ಯಾಯವನ್ನು ಒದಗಿಸಿ ಹಾಗೂ ಏಳು ಮಂದಿ
ಮಾರ ಬ್ಲ್ಯಾಕ್ ಲಿಸ್ಟ್ ಅವನ್ದೆಲ್ಲಾನು ಬಂದಾಗುತ್ತೆ.
ಏಳು ಮಂದಿ ಆರೋಪಿಗಳಿಗೆ ಇನ್ನು ಮುಂದೆ ಆ ಆ ರೀತಿ ಆಗ್ಬಾರ್ದು ಅನ್ನುವಂತಹ ರೀತಿಯಲ್ಲಿ ಶಿಕ್ಷೆಯನ್ನು ಒದಗಿಸ್ಬೇಕು ಅಂತ ನಾನು ಸರ್ಕಾರದವರಿಗೆ ತಿಳಿಸ್ತಾ ಕೇಳ್ಕೊಳ್ತಾ ಇದ್ದೇನೆ. ಸೊ ಎಲ್ರಿಗೂ ನಮಸ್ಕಾರ.
ಹಾಕ್ಬಿಡ್ತಾರೆ ಇವನ್ ಮೇಲೆ ಇವನ್ ಮೇಲೆ ಈ ತರ.